ಹುಟ್ಟು ಹಬ್ಬ.
ಶುಭಾಶಯಗಳು.
The boss.
The boss.
ಹುಟ್ಟು ಹಬ್ಬ.
ಹುಟ್ಟುಹಬ್ಬ.
ಹಬ್ಬ, ಹುಟ್ಟು ಹಬ್ಬ.
ಹಬ್ಬ. ಹುಟ್ಟುಹಬ್ಬ.
ಶುಭಾಶಯಗಳು.
ಶುಭಾಶಯಗಳು.
ವಾವ್. ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಾನು ಈಗಾಗಲೇ ಹೇಳಿದೆ, ನಾಳೆ ನಮ್ಮೆಲ್ಲರ ಪ್ರೀತಿಯ the boss Darshan ಅವರ ಹುಟ್ಟುಹಬ್ಬ ಸಿಕ್ಸ್ಟೀನ್ತ್ ಫೆಬ್ರವರಿ. ಅದಕ್ಕೆ ನಿಮ್ಗೆಲ್ರಿಗೂ ಒಂದು ಸ್ಪೆಷಲ್ ವಿಡಿಯೋ ಬರ್ತದೆ. ನಾನೀಗ ಅರಂಬೋಲ್ ಹತ್ರ ಇರುವಂತ ಒಂದು ಪ್ರೈವೇಟ್ ಕೇರಿಮ್ ಬೀಚಲ್ಲಿ ಇದ್ದೀನಿ. ಸೊ ಇಲ್ಲಿಂದ ನಾನು ಮೊದಲು the boss ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ವಿಶ್ ಮಾಡ್ತಾ ಇದ್ದೀನಿ. ಕನ್ನಡಿಗರ ದಾಸ the boss ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday to you ಚಾಲೆಂಜಿಂಗ್ ಸ್ಟಾರ್ ದರ್ಶನ್ D boss ಅವರೇ. ನೆಕ್ಸ್ಟು ಫಾರಿನ್ ಹುಡುಗಿರು ಡಿ ಬಾಸ್ನ ಹೆಂಗೆ ವಿಶ್ ಮಾಡ್ತಾರೆ, ಎಂತ ಫ್ಯಾನ್ಸ್ ಅಂತ ನೋಡ್ತಾ ಇರಿ. ನಿಮ್ಗೋಸ್ಕರ ನಾನು ಗೋವಾದಲ್ಲಿ ಇದ್ದೀನಿ D boss. Let's wait and watch. ಜನ ಎಲ್ಲ ಅವ್ರ ಮನೆ ಮುಂದೆ ಕಾಯ್ತಾ ಇರ್ಬೋದು, ಬಟ್ ನಾನು ಇಲ್ಲಿ ಗೋವಾದಲ್ಲಿ ಅವ್ರಿಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಿದ್ದೀನಿ. The boss ಗೆ ಹುಟ್ಟು ಹಬ್ಬ.
The boss. The Oh my God.
ಹುಟ್ಟು ಹಬ್ಬ.
ಹುಟ್ಟುಹಬ್ಬ.
ಶುಭಾಶಯಗಳು.
ಶುಭಾಶಯಗಳು.
ಪರ್ಫೆಕ್ಟ್.
<laughs> Perfect.
ಗೆ ಹುಟ್ಟು ಹಬ್ಬ ಶುಭಾಶಯಗಳು. Wow, that was wonderful. You know, tomorrow uh, on sixteenth, there is one uh, actor in uh, India, in Bangalore. It's his uh, birthday, okay, and uh, people celebrate it in a very big way, okay. The boss. ಹುಟ್ಟು ಹಬ್ಬ ಶುಭಾಶಯಗಳು. The boss ಸವರಿಗೆ ಹುಟ್ಟು ಹಬ್ಬ ಶುಭಾಶಯಗಳು. ಶುಭಾಶಯಗಳು.
ಶುಭಾಶಯಗಳು.
Wow, wonderful, on point. The boss, ನೋಡಿದ್ರಲ್ಲ, ನಿಮಗೆ ಫಾರಿನ್ ಹುಡುಗಿ ಪ್ರಪೋಸ್ ಮಾಡ್ತಿದ್ದಾಳೆ, ಆ, ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೊಡ್ತಾ ಇದ್ದಾಳೆ ನೋಡಿ, ಇದು ಖುಷಿ ವಿಚಾರ. The boss.
The boss.
ಹುಟ್ಟು ಹಬ್ಬ.
ಹುಟ್ಟುಹಬ್ಬ.
ಹಬ್ಬ, ಹುಟ್ಟು ಹಬ್ಬ.
ಹುಟ್ಟುಹಬ್ಬ.
ಶುಭಾಶಯಗಳು.
ಶುಭಾಶಯಗಳು.
Wow, you speak uh, very nice. Uh, although you are Russian, um, you speak uh, nice, uh, you know, uh, Kannada language. ನಿಮ್ಮ ಸಪೋರ್ಟ್ ಸದಾ ಇರಲಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ ಸ್ಪೀಕ್ ವಿತ್ Sushan ಮರಿಬೇಡಿ ಎಕ್ಸ್ಕ್ಲೂಸಿವ್ ಕಂಟೆಂಟ್ಗೋಸ್ಕರ. Take care.